ಮಧುಗಿರಿಯಲ್ಲಿ ಆಗಸ್ಟ್ ಹದಿಮೂರರಂದು ಆಯೋಜಿಸಿರುವ ತ್ರಿವರ್ಣ ಧ್ವಜ ಯಾತ್ರೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲು ತಾಲೂಕಿನ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ದೇಶಕ್ಕಾಗಿ ಮಡಿದ ಹುತಾತ್ಮರ ವೇಷಭೂಷಣ ಧರಿಸಿದವರಿಗೆ ವಿಶೇಷವಾದ ಬಹುಮಾನಗಳನ್ನು ಮತ್ತು ತಾಲೂಕಿನ ಸುಮಾರು ಹತ್ತು ಸಾವಿರ ಮನೆಗಳ ಮೇಲೆ ಧ್ವಜ ಆರಿಸುವ ಯೋಜನೆಗಳ ಸಿದ್ಧತಾ ಪರಿಪಾಠ ಸಭೆಯನ್ನು ಕರೆಯಲಾಗಿತ್ತು.
ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಆಚರಣೆ ಇಡೀ
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ಹನುಮಂತೇಗೌಡ, ದೇಶದಲ್ಲಿ ಎಲ್ಲೆಡೆ ಸ್ವತಂತ್ರ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುವಂತೆ ಕರೆ ನೀಡಲಾಗಿದೆ. ಈ ಸ್ವತಂತ್ರ ದಿನಾಚರಣೆ ಪಕ್ಷಾತೀತವಾಗಿ ಎಲ್ಲ ರಾಷ್ಟ್ರಭಕ್ತರು ಒಟ್ಟಿಗೆ ಸೇರಿ ಮಾಡುವಂತಹ ಆಚರಣೆಯಾಗಿದೆ. ಆದ್ದರಿಂದ ಮಧುಗಿರಿಯ ಎಲ್ಲಾ ಜನತೆ ಇದಕ್ಕೆ ಸಹಕರಿಸಬೇಕೆಂದು, ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು.
ಇಂದ ಆಚರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಧುಗಿರಿನಲ್ಲಿ ಹದಿಮೂರನೇ ತಾರೀಕು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಶಿರಾಗೇಟಿನ ದಂಡೂರು ಬಾಗ್ಲು ಶಿರಾಗೇಟಿನಿಂದ ಹಿಡಿದು ಟೌನ್ ಹಾಲ್ ಸರ್ಕಲ್ವರೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ದೇಶಭಕ್ತರು ಸೇರುವಂಥದ್ದಿದೆ. ಮುನ್ನೂರು ಅಡಿ ತಿರಂಗ ಜೆಂಡವನ್ನು ಹಿಡ್ಕೊಂಡು ಸಾಗುವಂಥದ್ದಿದೆ. ಭಾರತೀಯ ಸಂಸ್ಕೃತಿಯ ಪ್ರಕಾರ ಇರ್ತಕ್ಕಂಥ ಕಲಾ ತಂಡಗಳು ಆ ಸ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಮೂಲಕ ತಮ್ಮೆಲ್ಲ ಮಧುಗಿರಿಯ ದೇಶಭಕ್ತರಲ್ಲಿ ಕೇಳೋದಿದೆ, ಇದು ಪಕ್ಷಾತೀತವಾಗಿ ರಾಷ್ಟ್ರಭಕ್ತರು ಸೇ ಸೇರಿ ಹಬ್ಬನ ಆಚರಣೆ ಮಾಡುವಂತಹ ಸಂದರ್ಭ. ತಾವೆಲ್ಲರೂ ಸೇರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೇನೆ. ಜೊತೆಗೆ ಸ್ವತಂತ್ರ ಹೋರಾಟಗಾರರ ವೇಷಭೂಷಣವನ್ನು ಹಾಕ್ಕೊಂಬಂದಂತಹ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಯಾರೇ ಆಗಿರ್ಬೋದು ಅವರಿಗೆ ಸಮಾಧಾನಕರ ಬಹುಮಾನವನ್ನು ಮತ್ತು ಪ್ರಥಮ ಮತ್ತು ದ್ವಿತೀಯ ಬಹುಮಾನಗಳನ್ನು ವಿತರಣೆ ಮಾಡೋದಿರುತ್ತೆ. ತಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ.
ಹೌದು, ವಿಶೇಷವೆಂದರೆ ಅಂದಿನ ತ್ರಿವರ್ಣ ಧ್ವಜ ಯಾತ್ರೆಯಲ್ಲಿ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಸ್ವತಂತ್ರ ದಿನದ ಆಚರಣೆಯ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟ, ರಾಜ್ಯಸಭಾ ಸದಸ್ಯ ಜಗ್ಗೇಶ್, ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್, ವಿಧಾನ ಪರಿಷತ್ ಸದಸ್ಯ ಹಾಗೂ ರಾಜ್ಯ ಕಾರ್ಯದರ್ಶಿ ನವೀನ್, ಆಗ್ನೇಯ ಪದವೀಧರ ಕ್ಷೇತ್ರದ ಸದಸ್ಯ ಚಿದಾನಂದ ಗೌಡ ಹಾಗೂ ಹಲವು ಗಣ್ಯರ ಸಮ್ಮುಖದಲ್ಲಿ ಮಧುಗಿರಿಯ ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ವಿಜೃಂಭಣೆಯಾಗಿ ನಡೆಯಲಿದೆ. ಒಟ್ಟಾರೆಯಾಗಿ ಬಿಜೆಪಿ ಆಡಳಿತದಿಂದ ಪ್ರಪ್ರಥಮ ಬಾರಿಗೆ ಮಧುಗಿರಿಯಲ್ಲಿ ಅದ್ದೂರಿಯಾಗಿ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸುತ್ತಿರುವುದು ಸಾರ್ವಜನಿಕರಿಗೆ ಆಶ್ಚರ್ಯ ಉಂಟು ಮಾಡುವುದರಲ್ಲಿ ಎರಡು ಮಾತಿಲ್ಲ. ಕಿರಣ್, ಪ್ರಗತಿ ಟಿವಿ, ಮಧುಗಿರಿ.